ಎಲ್ಲರಿಗೂ ನಮಸ್ಕಾರ. Welcome back to my channel Mananivlogs. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಆಫ್ಟರ್ನೂನಿಂದ ನಾನು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು unseasoned ಅವರೆಕಾಳಿಂದ ಹೇಗೆ ಸಾಂಬಾರನ್ನ ಮಾಡ್ಬೋದು ಅಂತ ನನಗೆ ಗೊತ್ತಿರೋ ಶೈಲಿಯಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಬೋರಿಂಗ್ ಡೇ ಆದರೆ, ಅಂದರೆ ಆ ದಿನ ಪೂರ್ತಿ ಆಲಸ್ಯ ಆದರೆ ಏನೆಲ್ಲ ಮಾಡ್ಬೋದು ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲೇ ಸರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ನೀವೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ, ಇವಾಗ ಅವರೆಕಾಳು ಸೀಸನ್ ಅಲ್ಲ, ಆದರೂ ಮಾರ್ಕೆಟಲ್ಲಿ ಮತ್ತು ಎಲ್ಲ ಕಡೆ ಅವರೆಕಾಳು ಸಿಗ್ತಾ ಇದೆ. ಮಳೆಗಾಲ ಬಂತು ಅಂದರೆ ಮೇ ಬಿ ಅವರೆಕಾಳು ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಡಿಸೆಂಬರ್, ಜನ್ವರಿ, ನೆಕ್ಸ್ಟು ಫೆಬ್ವರ್ಗೂ ಬರೀ ಅವರೆಕಾಳು ಸೀಸನ್ ಇರುತ್ತೆ. ಎಲ್ಲಿ ನೋಡಿದ್ರು ಅವರೆಕಾಳು ಅವರೆಕಾಳು ಅಂತಲೇ ಕಾಣಿಸ್ತಾ ಇರುತ್ತೆ. ಮತ್ತು ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ ಹೌದು. ಹೆಲ್ತಿ ವೆಜ್ಜೀಸ್ ಅಥವಾ ಹೆಲ್ತಿ ಕಾಳು ಅಂತ ಕೂಡ ಹೇಳ್ಬೋದು. ಯಥೇಚ್ಛವಾಗಿ ಇದನ್ನು ಬಳಸ್ಬೋದು. ಬಟ್ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಇದನ್ನು ತಿಂದರೆ. ಆದ್ರೂ ಹಸಿ ಅವರೆಕಾಳನ್ನು ಸೀಸನ್ ಇದ್ದಾಗ ತಿಂದ್ಬಿಡಬೇಕು. ಇವಾಗ ಅನ್ಸೀಸನ್ ಆಗಿರೋದ್ರಿಂದ ಅವರೆಕಾಳು ಸ್ವಲ್ಪ ಸ್ಮೆಲ್ ಕಡಿಮೆನೇ, ಅಂದರೆ ಘಮ ಬರುತ್ತೆ ಅಲ್ವಾ, ಸೊನೆ ಅಂತ ಹೇಳ್ತೀವಿ, ಅದೇನೂ ಇರಲ್ಲ. ಮತ್ತು ಆದರೆ ಏನು ಚೆನ್ನಾಗಿರುತ್ತೆ ಅಂದರೆ ಇವಾಗ ಸ್ವಲ್ಪ ಕೂಡ ಹುಳ ಇರಲ್ಲ, ಅಂದರೆ ಕೊಳ್ತಿರೋದು ಅಥವಾ ಕೆಟ್ಟಿರೋ ಅವರೆಕಾಳು ಯಾವುದೂ ಇರಲ್ಲ. ತುಂಬ ನೀಟಾಗಿತ್ತು. ನಾನು ಎಷ್ಟು ತೊಗೊಂಡಿದ್ದೆ ಅವರೆಕಾಳು ಅಷ್ಟು ಅವರೆಕಾಳು ಚೆನ್ನಾಗಿತ್ತು, ಸ್ವಲ್ಪ ಕೂಡ ವೇಸ್ಟ್ ಆಗಿಲ್ಲ. ಒಂದೇ ಒಂದು ಅವರೆಕಾಳು ಮಾತ್ರ ಸ್ವಲ್ಪ ಹಣ್ಣಾಗಿ ಮೊಳೆ ಬಂದಿತ್ತು ಅಷ್ಟೇ. ನೋಡಿ, ಅರ್ಧ ಕೆ ಜಿಗೆ ಟ್ವೆಂಟಿ ರುಪೀಸ್ ಅಥವಾ ಫಿಫ್ಟೀನ್ ರುಪೀಸ್ ಏನೋ ತೊಗೊಂಡ್ರು ಪೂರ್ತಿ ಅವರೆಕಾಳು ಸಿಕ್ತು. ಇದರಿಂದ ನಾನು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಉಪ್ಪಿಟ್ಟಿಗೆ ಅಷ್ಟೊಂದು ಸ್ಮೆಲ್ ಇಲ್ಲದೆ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಸಾಂಬಾರನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅವರೆಕಾಳು ಸಾಂಬಾರು ಅಂದರೆ unseasoned ಅವರೆಕಾಳು, ಸೊನೆ ಇಲ್ಲದೆ ಇರೋ ಅವರೆಕಾಳಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಕುಕ್ಕರ್ಗೆ ಡೈರೆಕ್ಟಾಗಿ ನಾನು ಒಂದು ಕುಕ್ಕರ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಪೂರ್ತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ದುಂಡು ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಉದ್ದ ಬದನೆಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಮೀಡಿಯಮ್ ಸೈಜ್ ಆಲೂಗೆಡ್ಡೆ, ಹಾಗೆ ನಾವು ಬಿಡಿಸಿಟ್ಕೊಂಡಿದ್ದಂಥ ಅರ್ಧ ಕೆ ಜಿ ಪೂರ್ತಿ ಅವರೆಕಾಳನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಹಸಿದು ಸ್ವಲ್ಪ ಬಲ್ತಿರೋದಿತ್ತು, ಅದನ್ನು ಪೂರ್ತಿ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಮೀಡಿಯಮ್ ಸೈಜ್ ಹಣ್ಣಾಗಿರೋ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವೂ ಒಂದು ಐದು ನಿಮಿಷ ಘಮ ಬರೋವರೆಗೂ ಒಗ್ಗರಣೆಯಲ್ಲಿ ಫ್ರೈ ಆದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನೀರನ್ನು, ಅಂದರೆ ಒಂದು ಅರ್ಧದಷ್ಟು ನೀರನ್ನು ಹಾಕಿ ನಾನು ಒಂದು ಎರಡು ವಿಷಲ್ ಮಾಡಿಕೊಂಡೆ. ಒಂದೇ ವಿಷಲ್ ಸಾಕಾಗುತ್ತೆ. ನಾನು ಅದು ಸ್ಟವ್ ಆಫ್ ಮಾಡೋಷ್ಟರಲ್ಲಿ ಎರಡು ವಿಷಲ್ ಆಗೋಗ್ಬಿಡ್ತು. ಇವಾಗ ಇದನ್ನು ಮತ್ತೆ ನಾನು ಕುದಿಯೋಕ್ಕಿಟ್ಟಿದ್ದೀನಿ. ಕುಕ್ಕರ್ ಓಪನ್ ಮಾಡಿ, ಇದು ತುಂಬ ನೀಟಾಗಿ ಬೇಯಬೇಕು ಅಂತ ಏನಿಲ್ಲ, ಹಸಿ ಕಾಳಾಗಿರೋದ್ರಿಂದ ಒಂದೇ ವಿಷಲಲ್ಲಿ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗೆಯೇ ನಾವು ಇದನ್ನು ಓಪನ್ ಪಾತ್ರೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ಆದರೆ ನಾನು ಕುಕ್ಕರಲ್ಲಿ ಕ್ವಿಕ್ಕಾಗಿ ಆಗುತ್ತೆ ಅಂತ ಕುಕ್ಕರಲ್ಲಿ ಮಾಡ್ಕೊಳ್ತಿದ್ದೀನಿ. ಇವಾಗ ಎರಡು ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ಮೂರು ಕುದಿ ಬಂದ ಮೇಲೆ ನಾನು ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ನಾನು ಮೊದಲೇ ನೆನೆಸಿಟ್ಕೊಂಡಿದ್ದೆ, ಅದರ ರಸನ ಪೂರ್ತಿಯಾಗಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಒಂದು ಎರಡು ನಿಮಿಷ ಇದು ಕೂಡ ಕುದಿ ಬಂದರೆ ನಾವು ಇನ್ಸ್ಟೆಂಟಾಗಿ ಉಪ್ಪನ್ನು ಹಾಕ್ಕೊಂಡು ಬಿಡ್ಬೋದು. ಮತ್ತು ನಾನು ಮಾರ್ನಿಂಗು ಗ್ರೇವಿಗೆ ಅಂತ ಮಾಡಿದ್ದಿದ್ದು ಸ್ವಲ್ಪ ಮಸಾಲೆ ಬೇಯಿಸಿತ್ತು. ಅಂದರೆ ನಾವು ಇದಕ್ಕೆ ಕಾಯಿ ಮತ್ತು ಹುರ್ಗಡ್ಲೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿರೋ ರುಬ್ಬಿರೋ ಮಿಶ್ರಣನ ಹಾಕ್ತೀವಲ್ವ, ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಒಂದು ಐದರಿಂದ ಆರು ನಿಮಿಷ ಕುದಿಸಿದ್ರೆ unseasoned ಅವರೇಕಾಳು ಸಾಂಬಾರು ಘಮ ಬರೋ ಥರ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ರೆಸಿಪಿನ ನೀವು ಕೂಡ ಒಂದು ಸತಿ ಆದರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಟ್ the same time ಅಂದರೆ ಸಾಂಬಾರು ಒಂದು ಸೈಡಲ್ಲಿ ರೆಡಿ ಆಗ್ತಾಯಿತ್ತು.
ಸೇಮ್ ಟೈಮಲ್ಲಿ ನಾನು ಇನ್ನೊಂದು ಒಲೆ ಮೇಲೆ ಅನ್ನ ಕೂಡ ಈ ಥರ ರೆಡಿ ಮಾಡ್ಕೊಳ್ತೀನಿ. ಅನ್ನನ ನಾವು ಈ ಥರ ಸಪ್ರೇಟಾಗಿ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಉದುರುದ್ರಾಗಿ ಚೆನ್ನಾಗಿ ರೆಡಿ ಆಗುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ. ಅಥವಾ ನಾವು ಉದುರುದ್ರಾಗಿ ಅನ್ನನ ಕುಕ್ಕರಲ್ಲಿ ಮಾಡೋಕ್ಕೋದ್ರೆ ಸ್ವಲ್ಪ ಬೆನ್ ಕಡಿಮೆ ಬೆಂದಿದೆ ಅಂತ ಅನಿಸುತ್ತೆ. ಬಟ್ ಪಾತ್ರೆಯಲ್ಲಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಉದುರುದ್ರಾಗಿರೋ ಅನ್ನ ಮಲ್ಲಿಗೆ ಹೂ ಥರ ರೆಡಿಯಾಗುತ್ತೆ. ಮತ್ತು ಕುಕ್ಕರಲ್ಲಿ ಅನ್ನ ಒದಗಿ ಬರಲ್ಲ. ನಾವು ಪಾತ್ರೆಯಲ್ಲಿ ಮಾಡೋದ್ರಿಂದ ಒಂದು ಗ್ಲಾಸ್ ಅಕ್ಕಿ ಎರಡು ಗ್ಲಾಸ್ ಅಕ್ಕಿಯಷ್ಟು ಅನ್ನ ಆಗಿ ರೆಡಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಗಂಜಿ ಎಲ್ಲ ತೆಗೆದಾದ್ಮೇಲೆ ಇನ್ನೊಮ್ಮೆ ಇದನ್ನು ನೀಟಾಗಿ ಸರಿ ಮಾಡಿಕೊಂಡು ಒಂದೆರಡು ನಿಮಿಷ ಪಂಗಿಸ್ತಾ ಇದ್ದೀನಿ. ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ನಾವು ಮೊದಲೇ ಇದಕ್ಕೆ ಒಗ್ಗರಣೆ ಹಾಕಿರೋದ್ರಿಂದ ಮತ್ತೆ ಒಗ್ಗರಣೆ ಹಾಕೋದೇನು ಬೇಕಾಗಿರಲ್ಲ. ಕ್ವಿಕ್ಕಾಗಿ ನೋಡಿ ಸಾಂಬಾರು ಎಷ್ಟು ಬೇಗ ರೆಡಿಯಾಗಿ ಹೋಗ್ಬಿಡುತ್ತೆ ಅಂತ. ಮನೇಲೇನಾದರೂ ಈ ಥರ ಅವರೆಕಾಳಿದ್ರೆ ನಾವು ಐದು ನಿಮಿಷದಲ್ಲಿ ಇದನ್ನು ಮಾಡ್ಕೊಂಡು ಬಿಡ್ಬೋದು. ಇದು ಲಂಚೆಲ್ಲ ಮಾಡಿಕೊಂಡು ಈವ್ನಿಂಗ್ ಫೋರ್ ಫೈವ್ ಹಂಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು. ಸೊ ಕ್ವಿಕ್ಕಾಗಿ ಏನು ಮಾಡ್ಕೊಳ್ಬೋದು ಅಂತ ನೋಡಿದೆ. ತುಂಬಾ ಸೋಂಬೇರಿ, ಮಾರ್ನಿಂಗ್ ಉಪ್ಪಿಟ್ಟು ಬ್ರೇಕ್ಫಾಸ್ಟು, ಅದಾದಮೇಲೆ ಅವರೆಕಾಳು ಸಾಂಬಾರು, ಅದು ಕ್ವಿಕ್ಕಾಗಿ ಮಾಡಿಕೊಂಡೆ. ನ ಸ್ನ್ಯಾಕ್ಸ್ ಮಾಡೋಕ್ಕೆ ಕೂಡ ಮೂಡಿರಲಿಲ್ಲ, ಮಳೆ ಮೋಡ ಇತ್ತು, ಮಳೆ ಬರ್ತಾ ಇರಲಿಲ್ಲ. ಸೊ ಏನು ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಜಸ್ಟ್ ಮನೇಲಿ ಬ್ರೆಡ್ ಇತ್ತು, ಅದಕ್ಕೆ ಸ್ವಲ್ಪ ಪೀನಟ್ ಬಟರ್ ಹಾಕ್ಕೊಂಡು ಒಂದೆರಡು ಪೀಸ್ ತಿಂದೆ ಅಷ್ಟೇ. ತುಂಬಾ ಬೋರ್ ಆಗ್ತಿತ್ತು, ಯಾಕಂತ ಗೊತ್ತಿಲ್ಲ. ಈ ಹಬ್ಬ ಸೀಸನ್ ಬೇರೆ ಇದೆ, ತುಂಬ ಕೆಲಸ ಇತ್ತು. ಮತ್ತು ಪಾಪು ಕೂಡ ಯಾಕೋ ಇತ್ತೀಚೆಗೆ ಸ್ವಲ್ಪ ಅಳ್ತಾ ಇದ್ಲು, ಅಂದರೆ ಪುಟಾಣಿ. ಸೊ ಅದಕ್ಕೆ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಇದು ಇಂಥರ ಮನೇಲೇನಾದರೂ ಇನ್ಸ್ಟೆಂಟಾಗಿರೋಂಥ ಏನಾದರೂ ಯೂಸ್ ಮಾಡಿಕೊಂಡು ಪೀನಟ್ ಬಟರ್ ಅಥವಾ ಜಾಮ್ ಏನಾದರೂ ಯೂಸ್ ಮಾಡಿಕೊಂಡು ಬ್ರೆಡ್ ಅಥವಾ ರಸ್ಕ್ನ ತಿಂದರೆ ಆ ಡೇ ಫುಲ್ ಸ್ಪೆಂಡ್ ಮಾಡಿಬಿಡ್ಬೋದು. ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಇದೇ ತಿಂದಿದ್ದಾಯಿತು. ಇನ್ನು ಐದಾರು ಗಂಟೆ ಹಂಗೆ ಫುಲ್ಲಾಗಿ ಮಳೆ ಬಂತು. ಎಷ್ಟೊಂದು ಮಳೆ ಅಂತ ಹೇಳಿದ್ರೆ ಮನೆ ಒಳಗಡೆ ಇರೋಕ್ಕೆ ಆಗ್ತಿರ್ಲಿಲ್ಲ. ನಾವು ನೋಡಿ one month one and half month ಕೂಡ ಆಗಿಲ್ಲ ಇನ್ನೂ ಈ ಥರ ಮನೆ ಮುಂದೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ. ಆಲ್ರೆಡಿ ಈ ಥರ ಪಾರ್ಕ್ ಥರ ತುಂಬ ಹುಲ್ಲು ಬೆಳೆದ್ಬಿಟ್ಟಿದೆ. ಮತ್ತು ಸೊಳ್ಳೆ ಕೂಡ ಮನೆ ಒಳಗಡೆ ತುಂಬಾ ಬರ್ತಾಯಿದೆ. ಗಾಳಿ ಏನೋ ಅಷ್ಟೊಂದಾಗಿರಲಿಲ್ಲ.
ಬಟ್ ವೆದರ್ ಹೊರಗಡೆ ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿತ್ತು, ತುಂಬ ಚಳಿ ಅಂತ ಕೂಡ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೇ ಹೊರಗಡೆ ಒಂದು ಐದಾರು ನಿಮಿಷ ಸ್ಪೆಂಡ್ ಮಾಡಿದೆ. ಅಷ್ಟರಲ್ಲೇ ಅಮ್ಮ ಅವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನಗೆ ಸ್ವಲ್ಪ ಟೀ ಕೂಡ ಮಾಡಿಕೊಟ್ರು. ಸೊ ಅವರು ಏನೂ ಮಾಡಲಿಲ್ಲ, ಅಂದರೆ ಸ್ನ್ಯಾಕ್ಸ್ ಆ ಥರ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮಾಡೋ ಅಷ್ಟರಲ್ಲಿ ಮಳೆನೇ ನಿಂತೋಗ್ಬಿಡುತ್ತೆ ಅಂತ ಸ್ವಲ್ಪ ಮನೇಲಿ ಬಿಸ್ಕೆಟ್ಸ್ ಇತ್ತು, ಬಿಸ್ಕೆಟ್ಸ್ ಜೊತೆ ಟೀ ಮಾಡಿಕೊಟ್ರು. ಸಿಂಪಲ್ಲಾಗಿ ಟೀ ಕುಡಿದೆ. ಇವತ್ತು ಬೆಲ್ಲದಲ್ಲಿ ಮಾಡೋವಂಥ, ಅಂದರೆ ಹಳ್ಳಿ ಸ್ಟೈಲಲ್ಲಿ ಬೆಲ್ಲ ಮತ್ತು ಎಮ್ಮೆ ಹಾಲನ್ನು ಹಾಕಿ ಟೀ ಕುಡಿದ್ವಿ. ಮಳೆಗೆ ತುಂಬಾ ರುಚಿಯಾಗಿತ್ತು. ಅದೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾಳೆ ಟಿಫನ್ಗೆ ಅಂತ ನೀರು ದೋಸೆ ಮತ್ತು ಹಿತ್ಕವರೆ ಬೇಳೆ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ, ಅಂದರೆ ನೆನೆ ಹಾಕ್ಕೊಳ್ತಿದ್ದೆ. ಹಾಗೆ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನಾನಿಲ್ಲಿ ಅರ್ಧ ಗ್ಲಾಸ್ ಅಕ್ಕಿ ಮತ್ತು ಒಂದು ಹಿಡಿಯಷ್ಟು ಹಿತ್ತಿಗೆ ಬೇಳೆನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. Thank you.